ನಮಸ್ಕಾರ. ಬಿಸ್ನೆಸ್ ಜಗತ್ತಲ್ಲಿ ಗ್ರೋತ್ ಮತ್ತೆ ಇನೋವೇಷನ್ಗೆ ಒಂದು ಸೂಪರ್ ಸ್ಟ್ರಾಟಜಿ ಇದೆ. ಅದೇ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್. ಅಂದ್ರೆ ಇದು ಸುಮ್ನೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋದಲ್ಲ, ಬದಲಾಗಿ ಒಟ್ಟಿಗೆ ಸೇರಿ ಒಂದು ಹೊಸ ಭವಿಷ್ಯವನ್ನೇ ಕಟ್ಟೋದು. ಯಾವುದೇ ಬಿಸ್ನೆಸ್ ನಿಜವಾಗ್ಲೂ ಒಬ್ಬಂಟಿಯಾಗಿ ಸಕ್ಸಸ್ ಆಗೋಕ್ ಸಾಧ್ಯನಾ? ಹ್ಮ್ ಸ್ವಲ್ಪ ಯೋಚನೆ ಮಾಡಿ. ಇದು ದೊಡ್ಡ ಪ್ರಶ್ನೆ ಅಲ್ವಾ? ಇವತ್ತಿನ ಕಾಂಪಿಟೇಟಿವ್ ಜಗತ್ತಲ್ಲಿ ಸಿಂಗಲ್ ಆಗಿ ಬೆಳೆಯೋದು ಅಂದ್ರೆ ತುಂಬಾನೇ ಕಷ್ಟ. ಯಾಕೆಂದ್ರೆ ಸಕ್ಸಸ್ಗೆ ಬೇಕಾಗಿರೋ ಎಲ್ಲ ಸ್ಕಿಲ್ಸ್, ರಿಸೋರ್ಸಸ್ ಒಂದೇ ಕಡೆ ಸಿಗಲ್ಲ. ನೋಡಿ, ಇಲ್ಲೇ ಪಾರ್ಟ್ನರ್ಶಿಪ್ ಅನ್ನೋದು ಪಿಕ್ಚರ್ಗೆ ಬರೋದು. ಸೊ ಈ ಪಾರ್ಟ್ನರ್ಶಿಪ್ ಜರ್ನಿಯಲ್ಲಿ ನಾವು ಐದು ಇಂಪಾರ್ಟೆಂಟ್ ಸ್ಟೆಪ್ಸ್ ನೋಡೋಣ. ಮೊದಲನೇದಾಗಿ, ಯಾಕೆ ಪಾರ್ಟ್ನರ್ ಆಗ್ಬೇಕು? ಎರಡನೇದು, ನಮ್ಮ ಪಾರ್ಟ್ನರ್ಸ್ ಯಾರಾಗಿರ್ಬೋದು? ಮೂರನೇದು, ವ್ಯಾಲ್ಯೂ ಎಕ್ಸ್ಚೇಂಜ್ ಅಂದ್ರೆ ಏನು? ನಾಲ್ಕನೇದು, ರಿಸ್ಕ್ ಮತ್ತು ರಿವಾರ್ಡ್ಸ್ ಏನು? ಆದ್ರೆ ಕೊನೆಗೆ ಸಕ್ಸೆಸ್ನ ಹೇಗೆ ಮೆಜರ್ ಮಾಡೋದು ಅಂತ. ಸರಿ, ಹಾಗಿದ್ರೆ ಶುರು ಮಾಡೋಣ ಬನ್ನಿ. ಓಕೆ, ಮೊದಲನೇ ಸೆಕ್ಷನ್, ಯಾಕೆ ಪಾರ್ಟ್ನರ್ ಆಗ್ಬೇಕು? ಅಚ್ಚಾ, ಒಂದು ಪಾರ್ಟ್ನರ್ಶಿಪ್ನ ಒಂದು ಬ್ರಿಡ್ಜ್, ಅಂದ್ರೆ ಸೇತುವೆ ತರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ಕಂಪನಿ ಈಗ ಎಲ್ಲಿದೆ ಮತ್ತೆ ಅದು ಎಲ್ಲಿಗೆ ಹೋಗ್ಬೇಕು ಅನ್ನೋ ದೊಡ್ಡ ಗುರಿ ಇದೆಯಲ್ಲ, ಆ ಎರಡನ್ನೂ ಕನೆಕ್ಟ್ ಮಾಡೋ ಬ್ರಿಡ್ಜ್ ಇದು. ಬನ್ನಿ, ಆ ಬ್ರಿಡ್ಜ್ಗೆ ಫೌಂಡೇಶನ್ ಹಾಕೋಣ. ಸಾಮಾನ್ಯವಾಗಿ ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋಕೆ ನಾಲ್ಕು ಮುಖ್ಯ ಕಾರಣಗಳಿರುತ್ತೆ. ಮೊದಲನೇದು, ಖರ್ಚು ಕಡಿಮೆ ಮಾಡೋದು. ಅಂದ್ರೆ ಎರಡು ಕಂಪನಿಗಳು ಒಂದೇ ಫ್ಯಾಕ್ಟ್ರಿನ ಶೇರ್ ಮಾಡ್ಕೊಳ್ಳೋ ಥರ. ಎರಡನೇದು, ಮಾರ್ಕೆಟ್ ರೀಚ್ ಜಾಸ್ತಿ ಮಾಡೋದು. ಅಂದ್ರೆ ನಮ್ಮಲ್ಲಿರೋ ಒಂದು ಲೋಕಲ್ ಬ್ರ್ಯಾಂಡ್ ಬೇರೆ ದೇಶದ ಪಾರ್ಟ್ನರ್ ಜೊತೆ ಸೇರಿ ಅಲ್ಲೂ ಸೇಲ್ಸ್ ಶುರು ಮಾಡೋದು. ಮೂರನೇದು, ಹೊಸ ನಾಲೆಜ್ ಅಥವಾ ಟೆಕ್ನಾಲಜಿನ ಪಡ್ಕೊಳ್ಳೋದು. ಆದ್ರೆ ನಾಲ್ಕನೇದು, ಸಪ್ಲೈ ಚೈನ್ ಇದೆಯಲ್ಲ, ಅದನ್ನ ಇನ್ನೂ ಸ್ಟ್ರಾಂಗ್ ಮಾಡ್ಕೊಳ್ಳೋದು. ನೆನಪಿಟ್ಕೊಳ್ಳಿ, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಅಂದ್ರೆ ಒಬ್ರೇ ಹೋದ್ರೆ ತಲುಪೋಕೆ ಆಗದೇ ಇರೋ ದೊಡ್ಡ ದೊಡ್ಡ ಗೋಲ್ಸ್ಗೆ ಕಟ್ಟಿದ ಒಂದು ಬ್ರಿಡ್ಜ್ ಇದ್ದಾಗೆ. ಸೊ ಇದು ಬರೀ ಒಂದು ಸ್ಟ್ರಾಟಜಿ ಅಲ್ಲ, ಇದೊಂದು ದೊಡ್ಡ ಕನಸುಗಳನ್ನ ನನಸು ಮಾಡೋ ಟೂಲ್. ಸರಿ, ಈಗ ಸೆಕ್ಷನ್ ಟೂ, ನಮ್ಮ ಪಾರ್ಟ್ನರ್ಸ್ ಯಾರು? ನಮ್ಮ ಬ್ರಿಡ್ಜ್ ಕಟ್ಟೋಕೆ ಸರಿಯಾದ ಟೀಮ್ನ ಹೇಗೆ ಸೆಲೆಕ್ಟ್ ಮಾಡೋದು? ಇಲ್ಲಿ ಬೇರೆ ಬೇರೆ ತರದ ಪಾರ್ಟ್ನರ್ಶಿಪ್ಸ್ ಹೇಗಿರುತ್ತೆ, ಅದರ ಸ್ಟ್ರಕ್ಚರ್ ಏನು ಅಂತ ನೋಡೋಣ. ಮೊದಲನೇದು ಜಾಯಿಂಟ್ ವೆಂಚರ್. ಇಲ್ಲಿ ಏನಾಗುತ್ತೆ ಅಂದ್ರೆ, ಎರಡು ಅಥವಾ ಅದಕ್ಕಿಂತ ಹೆಚ್ಚು ಕಂಪನಿಗಳು ಸೇರಿ ಕಂಪ್ಲೀಟ್ ಆಗಿ ಒಂದು ಹೊಸ ಕಂಪನಿನೇ ಶುರು ಮಾಡ್ತವೆ. ಇದ್ರಲ್ಲಿ ಓನರ್ಶಿಪ್, ಪ್ರಾಫಿಟ್, ಲಾಸ್ ಎಲ್ಲನೂ ಶೇರ್ ಮಾಡ್ಕೋತಾರೆ. ನೆನ್ಪಿದ್ಯಾ, ಒಂದ್ ಕಾಲದಲ್ಲಿ ಸೋನಿ ಮತ್ತೆ ಎರಿಕ್ಸನ್ ಸೇರಿ ಮೊಬೈಲ್ ಫೋನ್ ಮಾರ್ಕೆಟ್ನಲ್ಲಿ ಹೊಸ ಹವಾ ಸೃಷ್ಟಿ ಮಾಡಿದ್ರು. ಅದು ಜಾಯಿಂಟ್ ವೆಂಚರ್ಗೆ ಒಂದು ಒಳ್ಳೆ ಉದಾಹರಣೆ. Next, licensing agreement. ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಅಂದ್ರೆ ಒಂದು ಕಂಪನಿ ತನ್ನ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ, ಅಂದ್ರೆ ಅದರ ಬ್ರ್ಯಾಂಡ್ ನೇಮ್ ಆಗಿರ್ಬೋದು ಅಥವಾ ಟೆಕ್ನಾಲಜಿ ಆಗಿರ್ಬೋದು, ಅದನ್ನ ಇನ್ನೊಂದು ಕಂಪನಿಗೆ ಫೀಸ್ ತಗೊಂಡು ಬಳಸೋಕೆ ಪರ್ಮಿಷನ್ ಕೊಡುತ್ತೆ. ಡಿಸ್ನಿ ತನ್ನ ಕ್ಯಾರೆಕ್ಟರ್ಗಳನ್ನ ಟಾಯ್ ಕಂಪನಿಗಳಿಗೆ ಲೈಸೆನ್ಸ್ ಕೊಡೋದು ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್. ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಬ್ರ್ಯಾಂಡ್ ಎಕ್ಸ್ಪ್ಯಾಂಡ್ ಮಾಡೋಕೆ ಇದು ಒಳ್ಳೆ ದಾರಿ.
ಆಮೇಲೆ ಇನ್ನೊಂದು ಕಾಮನ್ ಆಗಿ ನೋಡೋದು ಕೋ ಮಾರ್ಕೆಟಿಂಗ್ ಅಲಯನ್ಸ್. ಇಲ್ಲಿ ಎರಡು ಕಂಪನಿಗಳು ಒಂದಕ್ಕೊಂದು ಪ್ರಮೋಟ್ ಮಾಡ್ಕೊಳ್ಳೋಕೆ ಕೈಜೋಡಿಸ್ತವೆ. ಸ್ಪಾಟಿಫೈ ಮತ್ತೆ ಊಬರ್ ತಮ್ಮ ಕಸ್ಟಮರ್ಗಳಿಗೆ ಒಬ್ರಿಗೊಬ್ರು ಡೀಲ್ಸ್ ಆಫರ್ ಮಾಡ್ತಾರಲ್ಲ, ಅದನ್ನೇ ಯೋಚನೆ ಮಾಡಿ. ಇದು ಕಸ್ಟಮರ್ ಬೇಸ್ನ ಶೇರ್ ಮಾಡ್ಕೊಳ್ಳೋ ಒಂದು ಸ್ಮಾರ್ಟ್ ಸ್ಟ್ರಾಟಜಿ. ನೋಡಿ, ಒಂದ್ ಬಿಸ್ನೆಸ್ನ ಸಕ್ಸಸ್ ಜರ್ನಿಯಲ್ಲಿ ತುಂಬಾ ಜನ ಪಾರ್ಟ್ನರ್ಸ್ ಇರ್ತಾರೆ. ರಾ ಮಟೀರಿಯಲ್ಸ್ ಕೊಡೋ ಸಪ್ಲೈಯರ್ಸ್ ಇರ್ತಾರೆ, ನಮ್ಮ ಪ್ರಾಡಕ್ಟ್ನ ಕಸ್ಟಮರ್ಗೆ ತಲುಪಿಸೋ ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರೆ, ಆಮೇಲೆ ಟೆಕ್ನಿಕಲ್ ಸಪೋರ್ಟ್ ಕೊಡೋ ಟೆಕ್ನಾಲಜಿ ಪಾರ್ಟ್ನರ್ಸ್, ಹಾಗೇನೆ ನಮ್ಮ ಬ್ರ್ಯಾಂಡ್ನ ಜನರಿಗೆ ರೀಚ್ ಮಾಡಿಸೋ ಮಾರ್ಕೆಟಿಂಗ್ ಪಾರ್ಟ್ನರ್ಸ್. ಇವೆಲ್ಲರೂ ತುಂಬಾನೇ ಮುಖ್ಯ. ಸರಿ, ಈಗ ಮೂರನೇ ಸೆಕ್ಷನ್ಗೆ ಬಂದ್ವಿ. ವ್ಯಾಲ್ಯೂ ಎಕ್ಸ್ಚೇಂಜ್ ಅಂದ್ರೆ ಏನು? ಒಂದು ಸಕ್ಸಸ್ಫುಲ್ ಪಾರ್ಟ್ನರ್ಶಿಪ್ ಯಾವಾಗ್ಲೂ ಒಂದು ಟೂ ವೇ ಸ್ಟ್ರೀಟ್ ಇದ್ದ ಹಾಗೆ. ಬರೀ ತಗೊಳ್ಳೋದಲ್ಲ, ಕೊಡೋದು ಕೂಡ ಇರಬೇಕು. ಬನ್ನಿ, ಅದರ ಬ್ಲೂ ಪ್ರಿಂಟ್ ನೋಡೋಣ. ಯಾವುದೇ ಪಾರ್ಟ್ನರ್ಶಿಪ್ನ ಹೃದಯಾನೇ ಮ್ಯೂಚುವಲ್ ಬೆನಿಫಿಟ್. ಅಂದ್ರೆ ನಾವು ನಮ್ಮ ಬ್ರ್ಯಾಂಡ್, ಕಸ್ಟಮರ್ಸ್, ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ಗೆ ಅವರಿಗೆ ಆಕ್ಸೆಸ್ ಕೊಟ್ರೆ, ಅದಕ್ಕೆ ಪ್ರತಿಯಾಗಿ ನಾವು ಅವರಿಂದ ಹೊಸ ಟೆಕ್ನಾಲಜಿ, ಎಕ್ಸ್ಪರ್ಟೀಸ್ ಮತ್ತೆ ಕಾಸ್ಟ್ ಸೇವಿಂಗ್ಸ್ ಪಡ್ಕೋತೀವಿ. ಇದು give and take relationship. So ಇಲ್ಲಿ ಅತಿ ಮುಖ್ಯವಾದ ಪಾಯಿಂಟ್ ಏನು ಅಂದ್ರೆ, ನಿಜವಾದ ಪಾರ್ಟ್ನರ್ಶಿಪ್ನಲ್ಲಿ ರಿವಾರ್ಡ್ಸ್ ಜೊತೆ ಜೊತೆಗೆ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಶೇರ್ ಆಗಬೇಕು. ರಿಸ್ಕನ್ನ ಒಟ್ಟಿಗೆ ಫೇಸ್ ಮಾಡಿದಾಗ ಮಾತ್ರ ಟ್ರಸ್ಟ್ ಬಿಲ್ಡ್ ಆಗುತ್ತೆ, ಆ ಬಾಂಡ್ ಕೂಡ ಸ್ಟ್ರಾಂಗ್ ಆಗತ್ತೆ. ಓಕೆ, ಈಗ ನಾಲ್ಕನೇ ಸೆಕ್ಷನ್, ರಿಸ್ಕ್ ಮತ್ತೆ ರಿವಾರ್ಡ್ಸ್ನ ಇವ್ಯಾಲ್ಯುವೇಟ್ ಮಾಡೋದು. ಈಗ ನಾವು ಕಟ್ಟೋಕ್ ಹೊರಟಿರೋ ಬ್ರಿಡ್ಜ್ ಡಿಸೈನ್ನ ಒಂದ್ಸಲ ಸ್ಟ್ರೆಸ್ ಟೆಸ್ಟ್ ಮಾಡೋ ಟೈಮ್. ಪೊಟೆನ್ಷಿಯಲ್ ಪಾರ್ಟ್ನರ್ಗಳನ್ನ ಎಲ್ಲ ಆಂಗಲ್ನಲ್ಲೂ ಅನಲೈಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಒಬ್ಬ ಪಾರ್ಟ್ನರ್ನ ಆಯ್ಕೆ ಮಾಡ್ಬೇಕಾದ್ರೆ ಅವರ ಸ್ಟ್ರೆಂತ್ಸ್ ಏನು ಅಂತ ನೋಡ್ಬೇಕು. ಒಳ್ಳೆ ಬ್ರ್ಯಾಂಡ್ ರೆಪ್ಯುಟೇಷನ್ ಇರ್ಬೇಕು, ಅದು ನಮ್ಗೆ ಮ್ಯಾಚ್ ಆಗ್ಬೇಕು, ಹೊಸ ಮಾರ್ಕೆಟ್ಗೆ ಆಕ್ಸೆಸ್ ಸಿಗ್ಬೇಕು, ಏನಾದ್ರೂ ಯುನೀಕ್ ಟೆಕ್ನಾಲಜಿ ಅಥವಾ ಎಕ್ಸ್ಪರ್ಟೀಸ್ ಇರ್ಬೇಕು, ಫೈನಾನ್ಷಿಯಲ್ ಆಗಿ ಸ್ಟೇಬಲ್ ಆಗಿರ್ಬೇಕು, ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ವಿಷನ್ ಮತ್ತೆ ವ್ಯಾಲ್ಯೂಸ್ ಒಂದೇ ರೀತಿ ಇರ್ಬೇಕು. ಇವೆಲ್ಲ ಇದ್ರೆ ಒಳ್ಳೆ ರಿವಾರ್ಡ್ ಸಿಗುತ್ತೆ. ಆದ್ರೆ ಕಾಯಿನ್ಗೆ ಇನ್ನೊಂದು ಸೈಡ್ ಕೂಡ ಇರುತ್ತಲ್ವಾ? ಸಂಭಾವ್ಯ ರಿಸ್ಕ್ಗಳನ್ನು ಯೋಚನೆ ಮಾಡಬೇಕು. ಬ್ರ್ಯಾಂಡ್ ಮಿಸ್ಮ್ಯಾಚ್ ಆದ್ರೆ ಕಸ್ಟಮರ್ಗೆ ಕನ್ಫ್ಯೂಷನ್ ಆಗುತ್ತೆ. ಕಮಿಟ್ಮೆಂಟ್ ಸರಿ ಇಲ್ಲ ಅಂದ್ರೆ ಪ್ರಾಜೆಕ್ಟ್ ಅರ್ಧಕ್ಕೆ ನಿಂತ್ ಹೋಗುತ್ತೆ. ಮುಂದೆ ಅವರೇ ನಮ್ಗೆ ಕಾಂಪಿಟೀಟರ್ಸ್ ಆಗೋ ಚಾನ್ಸ್ ಇರುತ್ತೆ. ಪರ್ಫಾರ್ಮೆನ್ಸ್ ಅಥವಾ ಕ್ವಾಲಿಟಿ ಸರಿ ಇಲ್ದಿರ್ಬೋದು, ಅಥವಾ ಲಾಂಗ್ ಟರ್ಮ್ ಗೋಲ್ಸ್ ಬೇರೆ ಬೇರೆ ಇರ್ಬೋದು. ಇವೆಲ್ಲ ಪಾರ್ಟ್ನರ್ಶಿಪ್ನ ಮುರಿಯೋ ರಿಸ್ಕ್ಸ್ಗಳು. ಸೊ ಇಲ್ಲಿ ನಾವು ನಮಗೆ ನಾವೇ ಕೇಳ್ಕೋಬೇಕಾದ ಇಂಪಾರ್ಟೆಂಟ್ ಪ್ರಶ್ನೆ ಏನಂದ್ರೆ, ಈ ಪಾರ್ಟ್ನರ್ಶಿಪ್ ಲಾಂಗ್ ಟರ್ಮ್ ಗ್ರೋತ್ಗೆ ಸಪೋರ್ಟ್ ಮಾಡ್ತಾ ಅಥವಾ ಇದು ಸುಮ್ನೆ ಒಂದು ಶಾರ್ಟ್ ಟರ್ಮ್ ಫಿಕ್ಸ್ ಅಷ್ಟೇನಾ? ಸ್ಟ್ರಾಟಜಿಕ್ ಆಗಿ ಥಿಂಕ್ ಮಾಡೋದು ಇಲ್ಲಿ ತುಂಬಾನೇ ಮುಖ್ಯ. ಸರಿ, ಫೈನಲಿ ಐದನೇ ಸೆಕ್ಷನ್, ನಿಜವಾದ ಸಕ್ಸೆಸ್ನ ಹೇಗೆ ಮೆಜರ್ ಮಾಡೋದು? ನಾವು ಕಟ್ಟಿದ ಬ್ರಿಡ್ಜ್ ನಿಜವಾಗ್ಲೂ ವರ್ಕ್ ಆಗ್ತಿದ್ಯಾ ಇಲ್ವಾ? ಬನ್ನಿ, ಡೇಟಾ ಯೂಸ್ ಮಾಡ್ಕೊಂಡು ಪಾರ್ಟ್ನರ್ಶಿಪ್ನ ರಿಯಲ್ ಇಂಪ್ಯಾಕ್ಟ್ ಹೇಗೆ ಅಳೆಯೋದು ಅಂತ ನೋಡೋಣ. ಸಕ್ಸಸ್ ಮೆಷರ್ ಮಾಡೋಕೆ ಇರೋ ಅತಿ ನೇರವಾದ ದಾರಿ ಅಂದ್ರೆ ರೆವೆನ್ಯೂ. ಈ ಪಾರ್ಟ್ನರ್ಶಿಪ್ನಿಂದ ಡೈರೆಕ್ಟ್ ಆಗಿ ಎಷ್ಟು ಹೊಸ ಆದಾಯ ಬಂತು? ನಂಬರ್ಸ್ ಸುಳ್ಳು ಹೇಳಲ್ಲ.
ನೆಕ್ಸ್ಟ್ ಇಂಪಾರ್ಟೆಂಟ್ ಮೆಟ್ರಿಕ್, ಹೊಸದಾಗಿ ಎಷ್ಟು ಕಸ್ಟಮರ್ಸ್ ಬಂದ್ರು ಅನ್ನೋದು. ಈ ಪಾರ್ಟ್ನರ್ಶಿಪ್ ನಮ್ಮ ಮಾರ್ಕೆಟ್ ರೀಚ್ನ ಎಷ್ಟು ದೊಡ್ಡದು ಮಾಡಿದೆ ಅನ್ನೋದಕ್ಕೆ ಇದೇ ಕ್ಲಿಯರ್ ಪ್ರೂಫ್. ಆಮೇಲೆ ಬರೀ ಗಳಿಸೋದಷ್ಟೇ ಅಲ್ಲ, ಉಳಿಸೋದು ಕೂಡ ಮುಖ್ಯ ಅಲ್ವಾ? ಪಾರ್ಟ್ನರ್ಶಿಪ್ನಿಂದ ಎಷ್ಟು ಕಾಸ್ಟ್ ಸೇವಿಂಗ್ಸ್ ಆಯ್ತು, ಇದರಿಂದ ಬಿಸ್ನೆಸ್ನ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ. ಆದ್ರೆ ನೋಡಿ, ಸಕ್ಸಸ್ ಅಂದ್ರೆ ಬರೀ ನಂಬರ್ಸ್ ಮಾತ್ರ ಅಲ್ಲ. ಇನ್ನೋವೇಷನಲ್ಲಿ ಆಗೋ ಲಾಭ, ಆಪರೇಷನಲ್ ಎಫಿಷಿಯನ್ಸಿಯಲ್ಲಿ ಆಗೋ ಸುಧಾರಣೆ, ಇವೆಲ್ಲ ಲಾಂಗ್ ಟರ್ಮ್ ವ್ಯಾಲ್ಯೂ ಕ್ರಿಯೇಟ್ ಮಾಡುತ್ತೆ. ಇವುಗಳನ್ನು ಅಳೆಯೋದು ಅಷ್ಟೇ ಮುಖ್ಯ ಆಗುತ್ತೆ. ಈ ಇಡೀ ಚರ್ಚೆಯನ್ನ ಒಂದು ಪವರ್ಫುಲ್ ಪ್ರಶ್ನೆಯೊಂದಿಗೆ ಮುಗಿಸೋಣ. ಯಶಸ್ಸು ಮತ್ತು ಬೆಳವಣಿಗೆಗೆ ಯಾವ ಪಾರ್ಟ್ನರ್ಶಿಪ್ಗಳು ಅತ್ಯಂತ ನಿರ್ಣಾಯಕ? ಇದ್ರ ಬಗ್ಗೆ ಯೋಚನೆ ಮಾಡಿ. ಯಾಕಂದ್ರೆ ಸರಿಯಾದ ಬ್ರಿಡ್ಜ್ ಕಟ್ಟೋದೇ ಗೆಲುವಿನ ಮೊದಲ ಹೆಜ್ಜೆ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ.